Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನಮ್ಮ ಮೈಸೂರಿನ ದೇವರಾಜ್ ಮಾರ್ಕೆಟಲ್ಲಿರೋ ಅಮರ್ನಾಥ್ ಪೂಜಾ ಸ್ಟೋರ್ದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದರಲ್ಲೂ ನಿಮ್ಮ ಮನೆಯ ಮದುವೆಯ ಶಾಸ್ತ್ರಗಳಿಗೆ ಬೇಕಾದ ಪ್ರತಿಯೊಂದು ವಸ್ತುವು ಒಂದೇ ಕಡೆ ಸಿಗೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮದುವೆ ಶಾಸ್ತ್ರಗಳಲ್ಲಿ ಬಳಸೋ ಗೊಂಬೆಗಳು, ತಟ್ಟೆ ತುಂಬೋ ಸಾಮಾನುಗಳು, ಹಾಗೆ ಛತ್ರಿ, ತೆಂಗಿನಕಾಯಿ, ಅಲಂಕಾರಿಕ ಬೀಸಣಿಗೆ, ಮಡ್ಲಕ್ಕಿ ತುಂಬೋದಿಕ್ಕೆ ಬ್ಯಾಗ್ಗಳು, ಡೆಕೋರೇಟಿವ್ ಬ್ಯಾಗ್ಗಳು, ಎಲ್ಲ ವಸ್ತುಗಳು ಒಂದೇ ಶಾಪಲ್ಲಿ ಸಿಗುತ್ತೆ. ವಿಡಿಯೋನ ನೋಡ್ತಾ ಹೋಗಿ.
ಇದು ಮ್ಯಾರೇಜ್ ಐಟಮ್ಗೆ ಇದು ಎಲ್ಲ ಮದುವೆಗೂ ಆಗುತ್ತೆ, ಶ್ರೀಮಂತಕ್ಕೂ ಆಗುತ್ತೆ, ಮತ್ತು ಎಂಗೇಜ್ಮೆಂಟ್ಗೂ ಬರುತ್ತೆ. ಮತ್ತು ಇದಕ್ಕೆಲ್ಲ ಹೂಗಳು ಬರುತ್ತೆ, ಹೂಗಳು ಹಾಕ್ಕೊಡ್ತೀನಿ ಬೇಕಾದ್ರೆ. ಇದು ಡಿಸ್ಪ್ಲೇಗೆ ಮಾತ್ರ ಹಿಂಗೆ ಇಟ್ಟಿರೋದು, ಹಿಂಗೆ ಸ್ಟೆವಿ ಸ್ಟ್ಯಾಂಡ್ ಬರುತ್ತೆ ಇದಕ್ಕೆಲ್ಲ.
ಸ್ಟ್ಯಾಂಡ್ ಬರುತ್ತೆ. ಎಷ್ಟು ಡಿಸೈನ್ ಬರುತ್ತೆ ಸರ್ ಇದರಲ್ಲಿ?
ಹದಿನೆಂಟು ಥರ ಡಿಸೈನ್ ಬರುತ್ತೆ ಇದರಲ್ಲಿ.
ಇಲ್ಲಿ ಬಂದು ಸೆಲೆಕ್ಟ್ ಮಾಡ್ಕೋಬಹುದು, ಅವ್ರು ಯಾವ ಡಿಸೈನ್ ಬೇಕು ಆ ಡಿಸೈನ್ ಅನ್ನ ಸೆಲೆಕ್ಟ್ ಮಾಡ್ಕೋಬಹುದು.
ಹೌದು ಹೌದು. ಆ ನೇಮಿಂಗ್ಸ್ ಇದು ಬೇಕು ಅಂದರೆ ಮುಂಚಿತವಾಗಿ ಆರ್ಡ್ರ್ ಕೊಡಬೇಕು, ಅದರಿಂದ ನಿಮಗೆ ಇದು ಮಾಡಿಕೊಡ್ತೀನಿ.
ಇದರಲ್ಲಿ ನೇಮು ಹಾಕೊಡ್ತೀರಾ?
ಹೌದೌದು.
ಹ್ಮ್ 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 ಓಕೆ ಸರ್.
ಇದು ಕಾಶಿ ಯಾತ್ರೆಗೆ ಅಂಬ್ರಲಾ ಛತ್ರಿ ಡಿಸೈನ್ಸ್ ಕೇಳ್ತಾರಲ್ಲ, ಅದರಿಂದ ಇದರಲ್ಲೇ ಇನ್ನೂ ಒಂದು ಲೋಕಲ್ ಸಿಸ್ಟಮ್ ಬರುತ್ತೆ.
ಹ್ಮ್
ಇದು ಬ್ಲ್ಯಾಕಲ್ಲಿ ಬರುತ್ತೆ. ಇದಕ್ಕೆ ವೆಲ್ವೆಟ್ ಡೆಕೋರೇಷನ್ ಬಂದು ಇಲ್ಲಿಂದ ನಾವು ಸ್ಟಾರ್ಟಿಂಗ್, ಅದು ಬ್ಲ್ಯಾಕ್ ಯಾರು ತೊಗೊಳಲ್ಲ ಅಂದ್ಬಿಟ್ಟು ನಾವು ಇದರಿಂದ ಸ್ಟಾರ್ಟಿಂಗ್ ಮಾಡ್ತೀವಿ. ಇದರಲ್ಲೇ ಮೂರು ವೇರಿಯೇಷನ್ ಬರುತ್ತೆ. ಇದರಲ್ಲೇ ಮಾಮೂಲಿ ಫೋಲ್ಡು ಮಾಡ್ಕೊಬೋದು, ಡಿಸೈನ್ಸ್ ಎಲ್ಲ ಇರುತ್ತೆ ಅಲ್ಲಿ. ಮೂರು ಒಂದೊಂದು ವೇರಿಯೇಷನ್ ತೋರಿಸ್ತೀನಿ ನಿಮಗೆ.
ಹ್ಮ್
ಇದು ಇದು ಮಿಡಿಲ್ ವರ್ಷನ್ನು, ಇದು ಟಾಪ್ ಎಂಡ್. ಇದು
ಹ್ಮ್
ಇದು ಇನ್ನೂ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಇದೆಲ್ಲ.
ಕ್ವಾಲಿಟಿ ಬರುತ್ತೆ,
ಆಮೇಲೆ ಕ್ವಾಲಿಟಿ ಇಲ್ಲೆಲ್ಲ ಫುಲ್ ಎಂಬ್ರಾಯ್ಡಿಂಗ್ ವರ್ಕಿಂಗ್ ಎಲ್ಲ ಇರುತ್ತೆ ಅಲ್ಲಿ, ಗ್ರ್ಯಾಂಡ್ ವರ್ಕ್ ಫುಲ್ ಇದು ಬರುತ್ತೆ ಅಲ್ಲಿ.
ಗ್ರ್ಯಾಂಡ್ ವರ್ಕ್. ಇದ್ರಲ್ಲಿ ಕಲರ್ ಸಿಗುತ್ತಾ ಸರ್?
ಫೈವ್ ಕಲರ್ ಸಿಗುತ್ತೆ ಅದರಲ್ಲೇ.
ಹ್ಮ್
ಯಾವುದ್ರಲ್ಲೂ ಹೋದ್ರೂ ಫೈವ್ ಕಲರ್ ಸಿಗುತ್ತೆ, ಐದೈದು ಸಿಗುತ್ತೆ.
ಕಲರ್ಸ್ ಇದೆ. ಮೂರು ಡಿಸೈನಲ್ಲೂ ಐದೈದು ಕಲರ್.
ಇದು ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಬರುತ್ತೆ ಅಂದರೆ, ಇಲ್ಲಿ ಮಧ್ಯ ಇಲ್ಲೆಲ್ಲ ಇದಿದೆ, ಫ್ಲವರ್ಸ್ಗಳು ಸಿಗುತ್ತೆ, ಇದು ಪ್ಲೈನ್ ಸಿಗುತ್ತೆ.
ಹ್ಮ್ ಹ್ಮ್ ಬುಟ್ಟ. ಹ್ಮ್ ಹ್ಮ್
ಈಗ ಗ್ರ್ಯಾಂಡ್ ಬೇಕಾವ್ರಿಗೆ ಗ್ರ್ಯಾಂಡ್ ಸಿಗುತ್ತೆ, ಇಲ್ಲ ಮೀಡಿಯಂ ಬೇಕಾ ಮೀಡಿಯಂ ಅಂತ ಸಿಗುತ್ತೆ ಇದರಲ್ಲಿ. ಈ ಅಂಬ್ರೆಲಾ ರೇಟ್ ಬಂದು ನಿಮಗೆ ಎಂಟುನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೂ ಕಮ್ಮಿದು ಬರುತ್ತೆ, ಫೈವ್ ಹಂಡ್ರೆಡ್ ರುಪೀಸ್ ಸಿಗುತ್ತೆ. ಅದು ನಮಗೆ ಅಷ್ಟು ಸೇಲ್ ಆಗಲ್ಲ, ನಮಗೆ ಇದೇ ಜಾಸ್ತಿ ಸೇಲ್ ಆಗುತ್ತೆ. ಆಮೇಲೆ ನಿಮಗೆ ವಾಕಿಂಗ್ ಸ್ಟಿಕ್ಕು ಇದರಲ್ಲೇ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇದು ಮುನ್ನೂರು ರೂಪಾಯಿ ಬಂದು ನಾನ್ನೂರ ಐವತ್ತು ರೂಪಾಯಿ ತನಕ ಸಿಗುತ್ತೆ ಇದರಲ್ಲೇ.
ಹ್ಮ್ ಹ್ಮ್
ಇದು ಪ್ಲೈನ್, ಇದು ಇದು ಸ್ವಲ್ಪ ಇದಕ್ಕೆ ವರ್ಕಿಂಗ್ ಕೇಳ್ತಾರಲ್ಲ, ಇದಕ್ಕೆ ಇದಕ್ಕೆ ಮ್ಯಾಚಿಂಗ್ ಕೇಳ್ತಾರಲ್ಲ, ಅದರಿಂದ ಈ ಥರ ಗೋಲ್ಡ್ ಲೇಸ್ ಬಂದು ಇದು ಬರುತ್ತೆ ನಾನ್ನೂರ ಐವತ್ತು ರೂಪಾಯಿ.
ಹ್ಮ್ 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 ಇದರಲ್ಲೂ ಕಲರ್ ಸಿಗುತ್ತೆ.
ಹೌದು, ಏನು ಇದು ತೋರಿಸ್ತೀನಿ ಅಷ್ಟು ಕಲರ್ ಸಿಗುತ್ತೆ, ಐದು ಕಲರ್ ಸಿಗುತ್ತೆ ಅದರಲ್ಲ.
ಓ
ಬ್ಯಾಗ್ ಅಂತ ಇದು ಮಾಡ್ತಾರಲ್ಲ, ಬುಕ್ ಹಾಕೊಳ್ಳೋದಕ್ಕೆ ಇದು ಮಾಡೋದಕ್ಕೆ ಇದು ಚೆನ್ನಾಗಿರುತ್ತೆ.
ಹ್ಮ್
ಮಿನಿಮಮ್ ಮುನ್ನೂರು ರೂಪಾಯಿ ಬೀಳುತ್ತೆ ಇದಕ್ಕೆ ಕಾಶಿ ಯಾತ್ರೆ ಬ್ಯಾಗ್.
ಕಾಶಿ ಹತ್ರ ಬ್ಯಾಗ್. ಹ್ಮ್
ಇದು ಮೂರು ಥರ ವೆರೈಟಿ ವೈಸ್ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ
ಇದು ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ಇದು ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ಇದು ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಇದು ಏನಿದೆ ತೋರಿಸಿ, ಐದು ಕಲರ್ಸ್ ಇದರಲ್ಲಿ ಸಿಗುತ್ತೆ.
Okay sir.
Red, green, maroon, blue, pink.
ಎಷ್ಟು? ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಇಲ್ಲ, ಒನ್ ಫಿಫ್ಟಿಯಿಂದ one fifty to two hundred rupees ಬೀಳುತ್ತೆ.
ಒನ್ ಫಿಫ್ಟಿಯಿಂದ.
ಇದು ಫೋರ್ ಫಿಫ್ಟಿ ಬೀಳುತ್ತೆ ಅಲ್ಲಿ.
ಹ್ಞೂ ಓಕೆ.
ಇದರಲ್ಲೇ ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕಂದ್ರೆ ಟೂ ಫಿಫ್ಟೀನ್ ಬೀಳುತ್ತೆ ಅದರಲ್ಲಿ. ಮಿಡಿಲಲ್ಲಿ ಬರುತ್ತೆ. ಎಂಬ್ರಾಯ್ಡಿಂಗ್ ಬಂದು ಹಿಂಗಿರುತ್ತೆ. ಒಳಗಡೆ ಸ್ವಲ್ಪ ಕಾಯಿ ಹಣ್ಣು ಬೆಲ್ಲ ಹಾಕಿದಾಗ ಸ್ವಲ್ಪ ಬ್ರಾಡಾಗಿ ಬಂದು ಹಿಂಗೆ ಬರುತ್ತೆ ಹಿಂಗೆ ಕೆಳಗಡೆ.
ಹ್ಞೂ ಬ್ರಾಡಾಗಿ ಬಂತ. ಹ್ಞೂ ಹ್ಞೂ ಹೌದು.
ಅವಾಗ ಇದು ಲೇಸ್ ಬಂದು ಹಿಂಗೆ ಕಟ್ಟೋದು ಹಿಂಗೆ.
ಹ್ಞೂ ಹ್ಞೂ
ಇನ್ನೊಂದು ಮಿಡಿ ಇದು ಬಂದು ನಾನ್ನೂರೈವತ್ತು ರೂಪಾಯಿ ಇದು.
ಹ್ಞೂ
ಇನ್ನೊಂದು ಕಮ್ಮಿದು ಬರುತ್ತೆ. ಇದು ಮಡ್ಲಕ್ಕಿ ಬ್ಯಾಗೇನೆ.
ಹ್ಞೂ
ಇದು ಸ್ವಲ್ಪ ಬ್ರಾಡ್ ಬರುತ್ತೆ, ಮೀಡಿಯಂ ರೇಟ್ ಇದು.
ಹ್ಞೂ ಹ್ಞೂ ದೊಡ್ಡದಾಗಿ ಬರುತ್ತೆ.
ದೊಡ್ಡದಾಗಿ ಬರುತ್ತೆ.
ಹ್ಞೂ ಹ್ಞೂ ಹೇಳಿದ್ರೆ
ಇದು ಲೇಸ್ ಇದೆಯಲ್ಲ, ಆ ಕಡೆ ಈ ಕಡೆ ಲೇಸ್ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ರೌಂಡ್ ಬರುತ್ತೆ. ಅಕ್ಕಿ ಬೆಲ್ಲ ಕಾಯಿ ಹಾಕೊಳ್ಳೋಕೆ ಒಂದು ಹುಡುಗಿಗೆ ಚೆನ್ನಾಗಿ ಕೊಡೋಕೆ ಆಗುತ್ತೆ.
ಹ್ಞೂ ಹುಡುಗಿಗೆ ಮಡ್ಲಕ್ಕಿ ಕಟ್ಟಕ್ಕೆ.
ಹೌದು. ಇದು ಕಲರ್ ಅಕ್ಷತೆ. ಇದು ಒಂದು ಪ್ಯಾ ಅರ್ಧ ಕೆ ಜಿ ಬರುತ್ತೆ, ಒಂದು ಪ್ಯಾಕೆಟ್ ನೂರು ರೂಪಾಯಿ. ಇದು ಯಾವುದೇ ರೀತಿಯೂ ಬಣ್ಣ ಆಗೋದಿಲ್ಲ, ಸೀರೆ ಕೊಳೆ ಆಗೋದಿಲ್ಲ, ಏನಾಗೋದಿಲ್ಲ, ಚೆನ್ನಾಗಿರುತ್ತೆ. ಇದರಲ್ಲೇ
ಹ್ಞೂ ಮದ್ವೆಲಿ ಬಳಸ್ತಾರೆ.
ಮದುವೆಗೆ ಬಳಸ್ತಾರೆ. ಮದುವೆ ಇದಕ್ಕೆ ಪೂಜೆ ಮಾಡ್ತಾರೆ, ರಾಜಾರಾಣಿ ಗೊಂಬೆ ಬೇಕು ಅಂತ.
ಹ್ಞೂ
ಆ ಇದರಿಂದ ಪರ್ಪಸ್ ಆಗಿ ರೆಡಿ ಸಿಗುತ್ತೆ.
ಹ್ಞೂ ಸ್ಟಾರ್ಟಿಂಗ್ ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗು ನಿಮಗೆ ನೈನ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಪೇರ್. ಹ್ಞೂ ಹ್ಞೂ
ಹೌದು, ಪೇರು. ಇದು thousand five hundred, two thousand five ಹಂಡ್ರೆಡಿಂದನೂ start ಆಗುತ್ತೆ.
ಸೈಜ್ ಮೇಲೆ.
ಈಗ ಮಿನಿಮಮ್ ಈಗ ಪ್ರೆಸೆಂಟ್ ಎರಡು ಸೈಜ್ ಇದೆ, ಇನ್ನೂ ಬರುತ್ತೆ, ಲಾಸ್ಟ್ ವೀಕ್ ಬರುತ್ತೆ.
ಹ್ಞೂ ಹ್ಞೂ
ಇದು ಹುಡುಗಿಗೆ ಅಂತರ್ಪಟ ಎಲ್ಲ ಇದು ಮಾಡ್ತಾರಲ್ಲ ಮದುವೆಗೆ, ಗಂಡು ಹೆಣ್ಣು ಇದು ಮಾಡಬಾರ್ದು ಇದು ನೋಡೋಕ್ಕೆ ಅಂತ ಎಳ್ಳು ಜೀರಿಗೆ ಹಾಕ್ತಾರಲ್ಲ, ಆ ಟೈಮಲ್ಲಿ ಇದು ಬಳಸ್ತಾರೆ.
ಹ್ಞೂ ಹ್ಞೂ ಹೌದು.
ಸ್ಟಾರ್ಟ್ ಇದು ಐದು ವೇರಿಯೇಷನ್ ಬರುತ್ತೆ ಇದರಲ್ಲೇ. ಇದು ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ಕ್ವಾಲಿಟಿನೂ ಬೇರೆ.
ಇದು ಕ್ವಾಲಿಟಿ ಮೀಡಿಯಂ ಕ್ವಾಲಿಟಿ ಚೆನ್ನಾಗೂ ಇರುತ್ತೆ, ಸ್ವಲ್ಪ ಬೇಗ ಫಾಸ್ಟ್ ಮೂವಿಂಗು ಇದೆ ಇದು.
ಹ್ಞೂ
ಇದರಲ್ಲೇ ಗಣಪತಿ ಬರುತ್ತೆ, ಮತ್ತೆ ಹುಡುಗ ಹುಡುಗಿ ಎಳ್ಳು ಜೀರಿಗೆ ಹಾಕ್ತಾ ಇರೋದು ಬರುತ್ತೆ. ಸೇಮ್ ಒಂದು ಗಣಪತಿ ಬರುತ್ತೆ ಇದರಲ್ಲೇ.
ಬರುತ್ತೆ. ಸ್ಟಾರ್ಟಿಂಗ್ ನಿಮಗೆ ತ್ರೀ ಹಂಡ್ರೆಡಿಂದ.
ಹೌದು,
ಸ್ಟಾರ್ಟಿಂಗ್ ತೋರಿಸಿದ್ದು ಕಾಟನ್ನು, ಇದು ಸ್ವಲ್ಪ ಸಿಲ್ಕಲ್ಲಿ ಬ ಹ್ಞೂ ಹ್ಞೂ
ಅದು ಕಾಟನ್. ಇದು ಪ ಪಕ್ಕ ಇದಿದು ಇದು ತಗೊಳ್ತಾರೆ. ಇದು
ಹ್ಞೂ ತುಂಬ ದೊಡ್ಡದಾಗಿದೆ.
ತುಂಬಾ ದೊಡ್ಡದಿದು, ಡಬಲ್ ಮಲ್ಟಿ ಕಲರ್ ಸಿಗುತ್ತಲ್ಲ.
ಹ್ಞೂ ಎರಡು ಕಲ್ ಕಡೆ ಡಿಸೈನ್ ಬರುತ್ತಾ?
ಹ್ಮ್ ಹೌದು.
ಹ್ಞೂ
ಇದು ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ, ಇದು ನಾನ್ನೂರೈವತ್ತು ರೂಪಾಯಿ ಬರುತ್ತೆ ಸಪ್ತಪದಿ.
ಸಪ್ತಪದಿ ಸೆಟ್.
ಇದು ಏಳ್ನೂರು ರೂಪಾಯಿ ಬೀಳುತ್ತೆ. ಇದು ಇದು ಏಳ್ನೂರೈವತ್ತು ರೂಪಾಯಿ ಬೀಳುತ್ತೆ.
ಹ್ಞೂ
ಇದು ಆರುನೂರು ರೂಪಾಯಿ ಬೀಳುತ್ತೆ ಇವೆರಡೂ.
ಹ್ಞೂ ರೌಂಡು, ರೆಕ್ಟ್ಯಾಂಗಲು, ಹಾರ್ಟ್ ಶೇಪಲ್ಲಿದೆ, ಹಾಗೆ ಪಾದದ ಶೇಪಲ್ಲೂ ಇದೆ.
ಹೌದು, ಇನ್ನೂ ಫುಲ್ ಒರಿಜಿನಲ್ ಬರುತ್ತೆ ಮೇಡಮ್. ಅದು ನಾವು ಹೆಂಗೆ ಇದು ಮಾಡ್ತೀವಿ, ಅದು ಫುಲ್ ದೊಡ್ಡ ಮ್ಯಾಟ್, ಅದು ಹನ್ನೆರಡು ಅಡಿ ಬರುತ್ತೆ.
ಹ್ಞೂ ಹ್ಞೂ ಫುಲ್ ಮ್ಯಾಟಲ್ಲೇ ಎಲ್ಲ ಇರುತ್ತೆ.
ಅದು ಬಂದು ಮ್ಯಾಟಲ್ಲೇ ಎಲ್ಲ ಬರುತ್ತೆ.
ಹಾಂ,
ಅದು ಬಂದು ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಬೀಳುತ್ತೆ ಮೇಡಮ್. ಅದು ಅದು ಸಿಗುತ್ತೆ ಇದೆ.
ಅದು ಸಿಗುತ್ತಾ ನಿಮ್ಮ ಹತ್ರ? ಹ್ಞೂ ಅದು ಬೇಕಿದ್ದರೆ ಕಾನ್ ಬಂದಾಗ ಕೇಳಿ ತಗೊಳ್ಳಿ.
ಇದು ಹುಡುಗನ್ಗೂ ಕೊಡ್ಬೋದು, ಬೇಕಾದ್ರೆ ತಟ್ಟೆಲ್ಲೂ ಇಡ್ಬೋದು, ಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ. ಇದು ಹೆಂಗೆ ಅಂದರೆ ಇವು ಪ್ಲಾಸ್ಟಿಕ್ ಇದು. ನೀವು ಚಿಕ್ಕದು ಕಾಯಿ ಬರುತ್ತಲ್ಲ, ಅದನ್ನ ಹಾಕೊಂಡು ನೀವು ಬೇಕಾದ್ರೆ ಯೂಸ್ ಮಾಡ್ಕೊಂಡು ಇಡ್ಬೋದು, ಏನು ಕೆಡೋದಿಲ್ಲ.
ಕಾಯಿ ಬರುತ್ತಲ್ಲ,
ಅಕಸ್ಮಾತ್ ಎಲ್ಲ ಫಂಕ್ಷನ್ ಎಲ್ಲ ಆದಮೇಲೆ ನೀವು ಫಂಕ್ಷನ್ ಶೋಕೇಸಲ್ಲಿ ಇಟ್ಕೊಬೋದು ಬೇಕಾದ್ರೆ.
ಮದ್ಮೇಲೆ ಹ್ಞೂ ತಟ್ಟೆ ತುಂಬ ಕಾಯಿ, ಹಾಗೆ ಹುಡ್ಗನ್ಗೂ ಕೂಡ ಕೊಡ್ಬೋದು.
ಹಬ್ಬಕ್ಕೂ ಬೇಕಾದ್ರೆ ಹಬ್ಬದಲ್ಲಿ ಇಟ್ಕೊಬೋದು. ಹ್ಞೂ
ಹ್ಞೂ
ಇದರಲ್ಲೇ ಮೂರು ಥರ ಪ್ಯಾಟ್ರನ್ ಬರುತ್ತೆ ಇದರಲ್ಲೇ. ಇದು ಸೇಮು ಸೇಮ್ ಇದೇ ಥರ ಪ್ಯಾಟ್ರನ್ಗಳು ಚೇಂಜ್ ಬರುತ್ತೆ ಇರಲ್ಲ.
ಹ್ಞೂ ಅದರೊಳಗೆ ಕಾಯಿ ಇಟ್ಕೋಬೋದು.
ಹೌದು, ಅಮೌಂಟು ಸ್ವಲ್ಪ ಚೇಂಜ್ ಬರುತ್ತೆ ಇರಲ್ಲ.
ಹ್ಞೂ ಡಿಸೈನ್ ಮೇಲೆ ಪ್ರೈಸ್ ವೇರಿಯೇಷನ್ ಆಗ್ತದೆ.
ಹೌದು, ಇದು ಶಂಕುಕಾಯಿ ಅಂತ ಯೂಸ್ ಮಾಡ್ತಾರೆ. ಇದು ಹುಡುಗನ್ ಕೊಡೋದಕ್ಕೆ ಬಂದಾಗ ಬೇರೆ ಆಲ್ಟರ್ನೇಟ್ ಇದು ಇಷ್ಟ ಇಲ್ಲ ಅಂದರೆ ಇದು ತೊಗೊಳ್ತಾ ಇರ್ತಾರೆ.
ಹ್ಞೂ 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 ಶಂಕುಗೆ ಡಿಸೈನ್ ಮಾಡಿರೋದು, ಕಾಯಿ ಶಂಕು ಥರ ಡಿಸೈನ್ ಮಾಡಿ.
ಹೌದು, ಕಾಯಿನೇ ಶಂಕು ಡಿಸೈನ್ ಅಷ್ಟೇ. ಇದು ಕಾಯಿನೇ, ಇದು ವೆಂಕಟೇಶ್ವರ ಪ್ಯಾಟ್ರನ್ಗಳು.
ಹ್ಞೂ ಮಂಟಪಕ್ಕೆ ಹೋಗುವಾಗ ಹುಡುಗ ಇಟ್ಕೊಳ್ಳೋದು ಕಾಯಿ.
ಹೌದು, ಇಲ್ಲ ಅಕಸ್ಮಾತ್ ಹುಡುಗ ಹಿಡ್ಕೊಳ್ಳೋಕೆ ಇದಾದರೆ ಮುಂದ್ಗಡೆ ತಟ್ಟೆ ಎಲ್ಲ ಜೋಡಿಸ್ತಲ್ಲ, ಫ್ರೂಟ್ಸ್ ಎಲ್ಲ ಇಟ್ಟಿರ್ತಲ್ಲ, ಆ ಟೈಮಲ್ಲಿ ಇಡ್ಬೋದು ಇದನ್ನು.
ಹ್ಞೂ ಆವಾಗ ಡೆಕೋರೇಷನ್ಗೆ ಇಟ್ಕೋಬೋದು.
ಸಿಂಪಲ್ ಆಗಿ ತಟ್ಟೆಗೂ ಇಡ್ಬೋದು, ಬೇಕಾದ್ರೆ ಹುಡುಗನ ಕೈಲೂ ಕೊಡ್ಬೋದು. ಇದು ಇದು ಇನ್ನೂರು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ ಕಲರ್ ಸಿಗುತ್ತೆ.
ಇದು ಸೊ ಕಲರ್ ಸಿಗುತ್ತೆ ಅದರಲ್ಲಿ.
ಇದು ಕೂಡ ಕಾಯಿ ಹುಡುಗನ ಕೈಯಲ್ಲಿ.
ಕೈ ಇದನ್ನು ಪ್ಯಾಟ್ರನ್ಗಳು ಚೇಂಜ್ ಆಗ್ತಾನೆ ಇರುತ್ತೆ, ಅಮೌಂಟು ಚೇಂಜ್ ಆಗುತ್ತೆ ಇರಲ್ಲ.
ಹ್ಞೂ ಹ್ಞೂ
ಇದು ಫೈವ್ ಹಂಡ್ರೆಡ್ ಬೀಳುತ್ತೆ.
ಹ್ಞೂ ಸೆವೆನ್ ಹಂಡ್ರೆಡ್ ರುಪೀಸ್
ಹಾಂ, ಇದಕ್ಕೂ ಇದಕ್ಕೂ ಏನು ಚೇಂಜಸ್ ಬರುತ್ತೆ ಅಂದರೆ ಇದಕ್ಕೆ ಸ್ಟೋನ್ ವರ್ಕ್ ಬರುತ್ತೆ, ಇದಕ್ಕೆ ಲೇಸ್ ವರ್ಕ್ ಬರುತ್ತೆ ಇದಕ್ಕೆ.
ವರ್ಕ್ ಬರುತ್ತೆ.
ಆ ಇದರಿಂದ ಟೂ ಹಂಡ್ರೆಡ್ ರುಪೀಸ್ ಇದು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಇದು. ಇದೆಲ್ಲ ಕಾಯಿ ಪ್ಯಾಟ್ರನ್ ಇದೆಲ್ಲ.
ಹ್ಞೂ
ಎಂಗೇಜ್ಮೆಂಟ್ಗೆ ರಿಂಗ್ ಬಾಕ್ಸ್ ಅಂತ ಹೇಳ್ತಾರಲ್ಲ, ಆ ಇದರಿಂದ ಇದು ಓಪನ್ ಟೈಪ್ ಇದು.
ಹ್ಞೂ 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 ರಿಂಗ್ ಇಡೋಕ್ಕೆ.
ಇದು ಹಿಂಗೆ ಬರುತ್ತೆ, ಇದು
ಹ್ಞೂ
ಕ್ಲೋಸ್ ಟೈಪ್ ಇದೆಲ್ಲ.
ಏನು ಪ್ರೈಸ್ ಆಗುತ್ತೆ ಸರ್?
ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಇದು ಥರ್ಮಾಕೋಲ್ ಅಲ್ಲ ಇದು.
ಹ್ಞೂ
ಇದು ಸೇಮ್ ಇದೇ ಥರ, ಆದರೆ design change ಅಷ್ಟೇ.
Engagement ಎಂಗೇಜ್ಮೆಂಟ್ ರಿಂಗ್ ಬಾಕ್ಸ್.
ಹೌದು, ಕ್ಲೋಸ್ ಟೈಪ್ ಇದೆ.
ಹ್ಞೂ
ಈ ಬ್ರಾಹ್ಮಿಣ್ಸ್ ಗೊಂಬೆಗಳೆಲ್ಲ ಈ ಥರ ಇದು ತಗೊಳ್ತಾರೆ. ಬ್ರಾಹ್ಮಿಣ್ಸ್ ಟೈಪು ಇದೆ, ಅದರಿಂದ ಬಾರ್ಬಿ ಡಾಲಲ್ಲಿ ಮಾಡಿರ್ತಾರೆ ಎಲ್ಲ.
ಹ್ಞೂ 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 ಮದುವೆಗಳಿಗೆ ಯೂಸ್ ಮಾಡ್ತಾರೆ.
ಹ್ಞೂ ಹೌದು,
ಇದು ಎಂಗೇಜ್ಮೆಂಟಾ?
ಇದು ಎಂಗೇಜ್ಮೆಂಟ್ ರಿಂಗ್ ಬಾಕ್ಸು. ಈಗ ಮೀಡಿಯಮ್ ಈಗೆಲ್ಲ ಟ್ರೆಂಡ್ ಆಗಿದೆಯಲ್ಲ, ಈಗ ಗೊಂಬೆ ಆಲ್ರೆಡಿ ಈ ಥರ ಯೂಸ್ ಮಾಡ್ತಾರೆ ಈಗ ಎಂಗೇಜ್ಮೆಂಟ್ಗಳು.
ಹ್ಞೂ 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 ಇದರಲ್ಲಿ ರಿಂಗ್ಸ್ ಇಟ್ಕೊಳ್ಳೋದು.
ಅಂತ ಹೇಳ್ತಾರಲ್ಲ, ತಗೊಳ್ಳೋದಕ್ಕಾಗಲ್ಲ, ಏನು ಸಿಂಪಲ್ ಮಡಗಬೇಕು ಅಂತವ್ರಿಗೆ ಇಂಥ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಹುಡುಗ ಹುಡುಗಿ ಇದು ಮಾಡ್ತಾರೆ.
ಮದುವೆಗಳಲ್ಲಿ ಯೂಸ್ ಮಾಡ್ತಾರೆ.
ನಮ್ಮ ಮದುವೆಗಳೆಲ್ಲ ಏನೇನು ಶಾಸ್ತ್ರ ಮಾಡ್ತೀವಿ ಗಂಡು ಹೆಣ್ಣಿಗೆ, ಆ ಶಾಸ್ತ್ರಗಳು ಡಾಲೆಲ್ಲ ಸಿಗುತ್ತೆ.
ಹ್ಮ್ ಎಲ್ಲ ಥರ ಡಾಲು ಸಿಗುತ್ತೆ.
ಹೌದು, ಉಪನಯನ ಡಾಲು ಸಿಗುತ್ತೆ, ಮತ್ತು ಮನೆ ತುಂಬಿಸ್ಕೊಳ್ಳೋ ವಸ್ತುಲೆ ಶಾಸ್ತ್ರನೂ ಸಿಗುತ್ತೆ, ತೇರು ಓದೇ ಶಾಸ್ತ್ರನೂ ಸಿಗುತ್ತೆ.
ಹ್ಮ್ ಹ್ಮ್
ಮಾಮೂಲಿ ಕಾಮನ್ ಆಗಿ ಏನು ಸಿಗುತ್ತೆ ಮಾಮೂಲಿ ಅದು ಜನರಲ್ ಅದು ಸಿಗುತ್ತೆ. ಇದು ಹೆವಿ ಸ್ಪೆಷಲ್, ಇದು ಆರ್ಡ್ರ್ ಕೊಟ್ಟೋರಿಗೆ ಮಾತ್ರ ಇದು ಮಾಡಿಸ್ಕೊಡೋದು ಮಾತ್ರ. ಇದು ಇದು ಗಟ್ಟಿ ಇರುತ್ತೆ.
ಹ್ಮ್ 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 ಇದರಲ್ಲಿ ಕಲರ್ಸು ಡಿಸೈನ್ಸು ಎಲ್ಲ ಇದೆ.
ಹೌದು, ಏಳು ಥರ ಪ್ಯಾಟರ್ನ್ ಬರುತ್ತೆ, ಏಳು ಏಳು ಥರನೇ ಡಿಸೈನ್ಸ್ಗಳು, ರೇಟು ಚೇಂಜಸ್ ಇರುತ್ತೆ ಅಲ್ಲೇ.
ಓಕೆ ಸರ್. ಸರ್ ಇದು ಪ್ರೈಸ್ ಏನಿಂದ ಸರ್?
ನಿಮಗೆ ಸೆವೆನ್ ಫಿಫ್ಟಿಯಿಂದ ಮೀಡಿಯಮ್ ಚೆನ್ನಾಗಿರೋದು ಬೇಕಂದರೆ ನಿಮ್ಗೆ ಹಂಡ್ರೆಡ್, ಇನ್ನೂ ಲೋಕಲ್ ಬೇಕಂದರೆ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಚೆನ್ನಾಗಿ. ಹ್ಞೂ ಸ್ಟಾರ್ಟ್ ಆಗುತ್ತೆ. ಹ್ಞೂ
ಒರಿಜಿನಲ್ ಚೆನ್ನಾಗಿರೋದು ಸ್ವಲ್ಪ ಥಿಕ್ನೆಸ್ ಬೇಕು ಅಂದರೆ, ಕ್ವಾಲಿಟಿ ಬೇಕಂದರೆ ಸೆವೆನ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
Okay sir.
Three thousand rupees ತನಕ ವ್ಯಾಲ್ಯೂ ಇದೆ ಇದರಲ್ಲಿ.
Okay sir.
ಇದು ಎಂಗೇಜ್ಮೆಂಟ್ ಸೆಟ್ ಇದು.
ಹ್ಞೂ
ಇದರಲ್ಲೇ ಇನ್ನೂ ಏಳು ಥರ ಬರುತ್ತೆ. ಹಾರ್ಟ್ ಶೇಪ್ ಬರುತ್ತೆ, ರೌಂಡ್ ಶೇಪ್ ಬರುತ್ತೆ, ಸ್ಕ್ವೇರ್ ಟೈಪ್ ಬರುತ್ತೆ ಬ್ಯಾಕ್ಗ್ರೌಂಡ್ಗಳು.
ಅದು ಹಿಂದೆಗಡೆ ಬ್ಯಾಕ್ಗ್ರೌಂಡಾ? ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮಗೆ ಲೆಹಂಗಾ ಬೇಕಾ ಲೆಹಂಗಾ ಸಿಗುತ್ತೆ, ಸ್ಯಾರಿ ಬೇಕಾ ಸ್ಯಾರಿ ಸಿಗುತ್ತೆ.
ಸರಿ ಬೇಕು. ಹ್ಞೂ
ಅಕಸ್ಮಾತ್ ಇದೇ ಪ್ಯಾಟ್ರನ್ನಲ್ಲೇ ಹುಡುಗ ಒಂದು ಬಂದು ಹುಡುಗಿಗೂ ಈಗ ಮೆಚೂರ್ಡ್ ಆಗಿರ್ತಾರಲ್ಲ, ಆ ಥರ ಶಾಸ್ತ್ರಗಳೆಲ್ಲ ಇದೆ ಇದೆ ಇದಾವೆ.
ಹ್ಞೂ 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 ಹ್ಞೂ
ಇದರಲ್ಲೇ ಬಾಯ್ಸು ಸಿಗುತ್ತೆ, ಗರ್ಲ್ಸು ಸಿಗುತ್ತೆ. ಇದರಲ್ಲೇ ಏನಂದರೆ ಲಂಗ ದೋಣಿನೂ ಸಿಗುತ್ತೆ, ಸ್ಯಾರಿ ಹಾಕಿರಲ್ಲ ಸ್ಯಾರಿ ಸಿಗುತ್ತೆ, ಲಂಗ ದೋಣಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಾಯ್ಸ್ಗೆ ಪಂಚೆನೂ ಸಿಗುತ್ತೆ, ಕ ಕುರ್ತಾನೂ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಸ್ಮಾರ್ಟ್ ಸ್ಮಾಲ್ ನಿಮಗೆ ಕೃಷ್ಣ ಬೇಕು ಅಂದರೆ ಕೃಷ್ಣನೂ ಸಿಗುತ್ತೆ ಈ ಸೈಜಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಇದು ಸ್ಟಾರ್ಟಿಂಗ್ ಪ್ರೈಸು, ಇದು ವುಡ್ ವರ್ಕ್ ಬರುತ್ತೆ ಇದು ಫೇಸು.
ಹ್ಞೂ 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 ಹ್ಞೂ
ಇದು ಬಂದು ನಿಮಗೆ ಮುನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದು.
ಹ್ಞೂ ಮದುವೆ ಹೆಣ್ಣು ಗಂಡು.
ಹೌದು, ಇದು ಐನೂರೈವತ್ತು ರೂಪಾಯಿ ಇದು.
ಹ್ಞೂ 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 ಹ್ಞೂ
ಫೈಬರ್ ಫೇಸ್ ಬರುತ್ತೆ ಇದರಲ್ಲಿ, ಕ್ಲಾರಿಟಿ ಇರುತ್ತೆ, ಅದ್ರ ಕ್ಲಾರಿಟಿ ಕಮ್ಮಿ ಇರುತ್ತೆ ಇದರಲ್ಲಿ, ಸ್ವಲ್ಪ ಲೆಂತ್ ಬರುತ್ತೆ. ಇದರಲ್ಲಿ ಇನ್ನೊಂದು ಬರುತ್ತೆ ನಾನ್ನೂರೈವತ್ತು ರೂಪಾಯಿಂದ ಬರುತ್ತೆ, ಅದು ಖಾಲಿ ಆಗಿದೆ.
ಹ್ಞೂ
ಇದು ಶ್ರೀಮಂತು ಡಾಲ್, ಇದು
ಶ್ರೀಮಂತ್. ಹ್ಞೂ ಹ್ಞೂ ಹ್ಞೂ
ಸಿಂಗಲ್ ಬರುತ್ತೆ, ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇದರಲ್ಲೇ ಮೆಚ್ ಹಾಫ್ ಸಾರಿ ಫಂಕ್ಷನ್ಗೆ ಸಿಗುತ್ತೆ ಇದರಲ್ಲಿ.
ಹಾಫ್ ಸ್ಯಾರಿ ಫಂಕ್ಷನ್ದು. ಹ್ಞೂ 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 ಹುಡುಗಿ ಒಂದೇ ಬೇಕಂದರೆ
ಹೌದು, ಇದರಲ್ಲೇ ಬೇಕಂದ್ರೆ ಅಪ್ಪ ಅಮ್ಮ ಎಲ್ಲ ಜೊತೆಲಿ ನಿಂತಿರೋ ಪ್ಲೇಟ್ ಪೂರ್ತಿ ಬ್ಯಾಕ್ಗ್ರೌಂಡ್ ಪೂರ್ತಿ ಸಿಗುತ್ತೆ ಇದರಲ್ಲಿ.
ಸಿಗುತ್ತೆ.
ಇದು ಸ್ಟಾರ್ಟಿಂಗ್ ಬರುತ್ತೆ ಸಿಂಗಲ್ ಗೊಂಬೆ ಅಂದರೆ ಸಿಂಗಲ್ ರೇಟಿಂದ ಸ್ಟಾರ್ಟ್ ಆಗಿದೆ ಇದು.
ಹ್ಞೂ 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 ಹ್ಞೂ
ಇದಕ್ಕೆ ವ್ಯತ್ಯಾಸ ಏನು ಬರುತ್ತೆ ಅಂದರೆ ಇದಕ್ಕೆಲ್ಲ ಸ್ವಲ್ಪ ಗೋಲ್ಡ್ ಕಮ್ಮಿ ಮಾಡಿರ್ತಾರೆ, ವೆರೈಟೀಸ್ ಚೈನಸ್ ಎಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದನ್ನು ಸ್ವಲ್ಪ ಚೆನ್ನಾಗಿರೋದು ಬರುತ್ತೆ. ಇದಕ್ಕೆ ಚೈನ್ ಎಲ್ಲ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ಸ್ವಲ್ಪ ಕ್ಲಾತ್ ಎಲ್ಲ ಚೆನ್ನಾಗಿರುತ್ತೆ ಇದರಲ್ಲೇ.
ಹ್ಞೂ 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 ವರ್ಕ್ ಹೇಗೆ ಮಾಡಿರ್ತಾರೆ ಅದ್ರ ಮೇಲೆ ಕಾಸ್ಟ್ ಬರುತ್ತೆ.
ಅದರಲ್ಲೇ ಸೇಮ್. ಹೌದು, ಅದರಲ್ಲೇ ಬಾಯ್ಸು ಹಂಗೆ ಬರುತ್ತೆ ಇದರಲ್ಲೇ, ಸೇಮ್ ಪ್ಯಾಟ್ರನ್ ಅದು.
ಹ್ಞೂ ಹ್ಞೂ
ಇದು ಧಾರೆ ಸೆಟ್. ಇದು
ಹ್ಞೂ
ಹುಡುಗ ಅವ್ರ ಅಪ್ಪ ಅಮ್ಮ, ಹುಡುಗಿಯವರ ಅಪ್ಪ ಅಮ್ಮ, ಪುರೋಹಿತರು ಮತ್ತು ಒಂದು ಸೆಟ್ ಎಲ್ಲ ಪೂರ್ತಿ ಮಂಟಪದಲ್ಲಿ ಏನು ಇಡ್ತಾರೆ ಎಲ್ಲ ಪೂರ್ತಿ ಸೆಟ್ಟಿಂಗ್ ಬರುತ್ತೆ. ಇದರಲ್ಲೇ ಇದು ಗ್ರ್ಯಾಂಡ್, ಇದು ಇನ್ನೊಂದು ಮಿಡಿಲ್ ವರ್ಷನ್ ಬರುತ್ತೆ, ಅದು ಸಿಗುತ್ತೆ.
Okay sir. ಶ್ರೀಮಂತದ್ದು ಸೆಟ್ಟು.
ಹೌದು, ಇದರಲ್ಲಿ ಸೇಮ್ ಪ್ಯಾಟ್ರನು ಹಸ್ಬೆಂಡ್ ಬರುತ್ತೆ.
ಹಾಂ,
ಹಸ್ಬೆಂಡು ತೋರಿಸ್ತೀನಿ ನಿಮಗೆ ಬೇಕಾದ್ರೆ.
ಶ್ರೀಮಂತದ್ದು ಸೆಟ್ಟು, ಹಸ್ಬೆಂಡ್ ಆ್ಯಂಡ್ ವೈಫ್ ಇರೋದು. ಹಾಗೆ ತಟ್ಟೆನೂ ಕೂಡ ತುಂಬಿದ್ದಾರೆ. ಎರಡು ಥರ ಸಿಗುತ್ತೆ ನಿಮಗೆ,
ಬ್ಯಾಕ್ಗ್ರೌಂಡು ಇನ್ನೂ ಸ್ವಲ್ಪ ಚೆನ್ನಾಗಿರೋ ಬೇಕಾ ಚೆನ್ನಾಗಿರೋ ಸಿಗುತ್ತೆ, ಸಿಂಪಲ್ ಬೇಕಾ ಸಿಂಪಲ್ ಸಿಗುತ್ತೆ.
ಸಿಗುತ್ತೆ. Okay sir. ಮನೆ ತುಂಬಿಸ್ಕೊಳ್ಳುವಾಗ ಸೇರೋದಿತ್ತಾರಲ್ಲ, ಅದು ಸೇರ್ಗೆ ಡೆಕೋರೇಷನ್ ಮಾಡಿದ್ದಾರೆ.
ಹ್ಞೂ ಹೌದು
ಇದರಲ್ಲಿ ಕಲರ್ಸು ಡಿಸೈನ್ಸು ಸಿಗುತ್ತೆ ಸರ್.
ಹ್ಞೂ ಹೌದು, ಐದು ಕಲರ್ ಸಿಗುತ್ತೆ ಇದರಲ್ಲೇ.
ಹ್ಞೂ ಏನು ಸ್ಟಾರ್ಟಿಂಗ್ ಪ್ರೈಸ್?
ಮೇಡಮ್ ಇದ್ರಲ್ಲಿ ಒಂದೇ ಥರ ಬರುತ್ತೆ, ಕಮ್ಮಿದು ಬರುತ್ತೆ, ನಾವು ತರಿಸಲ್ಲ. ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ಫೋರ್ ಫಿಫ್ಟಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮುನ್ನೂರೈವತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅದು ಕ್ವಾಲಿಟಿ ಇರಲ್ಲ ಅದು.
ಹ್ಞೂ ಅದೇ ಪನ್ನೀರ್ದಾನಿ,
ತಟ್ಟೆ ತುಂಬೋದಕ್ಕೆ ಪುರಿ ಉಂಡೆ ಮತ್ತು ಕಳ್ಳೆ ಉಂಡೆ ಎಲ್ಲ ಕೇಳ್ತಾರಲ್ಲ, ಒಂದು ಕಳ್ಳೆ ಉಂಡೆ ಬರಬೇಕು, ಖಾಲಿ ಆಗಿದೆ, ಇಲ್ಲೊಂದಿದೆ ಅಂತೇಳಿ ಪ್ರೆಸೆಂಟ್ ತೋರಿಸ್ಬಿಡ್ತೀನಿ.
ಎಳ್ಳುಂಡೆ. ಹ್ಞೂ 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 ತಟ್ಟೆ ತುಂಬೋದಕ್ಕೆ ಕಡಲೆ, ಕಡಲೆಕಾಯಿ ಬೀಜದ್ದು, ಎಳ್ಳಿಂದು, ಪುರಿ ಉಂಡೆ, ಅದೆಲ್ಲ ನಿಮಗೆ ಡಿಸೈನ್ಸು ಬರುತ್ತೆ.
ಹೇಗೆ ಕಲ್ಸದ ಕನ್ನಡಿ ಅಂತ ಯೂಸ್ ಮಾಡ್ತಾರಲ್ಲ, ಆವಾಗ ಗ್ರ್ಯಾಂಡ್ ಬೇಕಂದ್ರೆ ಗ್ರ್ಯಾಂಡು ಸಿಗುತ್ತೆ, ಸಿಂಪಲ್ ಬೇಕಾ ಸಿಂಪಲ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಕಳಶದ ತಟ್ಟೆ.
ಹ್ಞೂ ಹೌದು, ಸ್ಟೀಲ್ ವರ್ಕ್ ಬರೋದು.
ಹ್ಞೂ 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 ಸ್ಟೀಲ್ ಮೇಲೆ ವರ್ಕ್ ಮಾಡಿರೋದು.
ಹೌದು, ಸ್ಟೀಲ್ ಮೇಲೆ ವರ್ಕ್ ವರ್ಕ್ ಮಾಡಿರ್ತಾರೆ.
ಹ್ಞೂ
ಕಾಪರ್ ಚೊಂಬು ಸಿಗುತ್ತೆ ಇದರಲ್ಲೇ. ಹ್ಞೂ
ಹ್ಞೂ ಕಾಪರ್ ಚೊಂಬು, ಕನ್ನಡಿ ಬರುತ್ತೆ, ಕುಂಕುಮದ ಅರ್ಶಿನ ಕುಂಕುಮದ ಭರಣಿ ಬರುತ್ತೆ, ಮಿರರ್ ಬರುತ್ತೆ, ತೆಂಗಿನಕಾಯಿ ಬರುತ್ತೆ.
ಮಿರರ್ ಬರುತ್ತೆ. ಇದು ಬಂದು ಆಂಡಾಳ್ ಗೊಂಡೆ ಅಂತ ಮಾಡ್ತಾರೆ. ಈಗ ಬ್ರಾಹ್ಮಿಣ್ಸ್ಗಳಲ್ಲೇ ಸೈಟ್ ಗೊಂಡೆ ಹಾಕೊಳ್ಳೋದಕ್ಕೆ ಲೇಡೀಸ್ಗಳಿಗೆ ಇದು ಮಾಡ್ತಾರೆ.
ಹ್ಞೂ ಬ್ರಾಹ್ಮಣ್ಸ್. ಹ್ಞೂ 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 ಮದುವೆ ಹೆಣ್ಣಿಗೆ.
ಹೌದು, ಕುಂಕುಮ ಕೊಡೋದಕ್ಕೆ ಬರ್ತಾರಲ್ಲ, ಸಾವಿರ ರೂಪಾಯಿ ಅವ್ರ ರೂಮ್ಗಳಿಗೆ ಗೋರಿ ಪೂಜೆ ಎಲ್ಲ ಮಾಡಿರ್ತಾರಲ್ಲ, ಆ ಟೈಮಿಗೆ ಬೇಕಂದ್ರೆ ಅವ್ರ ರಿಲೇಷನ್ಗೆ ಕೊಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಪ್ಯಾಕೆಟಲ್ಲೇ ಟ್ವೆಂಟಿ ಫೈವ್ ಪೀಸ್ ಬರುತ್ತೆ, ಒನ್ ಫಾರ್ಟಿ ರುಪೀಸ್ ಬೀಳುತ್ತೆ.
ಯಾವುದೇ ಡಿಸೈನ್ ತಗೊಂಡ್ರು.
ಯಾವುದೇ ಡಿಸೈನ್ ತೊಗೊಂಡ್ರು ಒಂದೇ ಅಮೌಂಟ್ ಆಗುತ್ತೆ.
ಹ್ಞೂ ಇದು ಮೊರದಲ್ಲಿ ಅರ್ಶಿನ ಕುಂಕುಮ ಬಾಗ್ನ ಕೊಟ್ಟಂಗೆ, ಬ್ಯಾಗಲ್ಲಿ ಅರ್ಶಿನ ಕುಂಕುಮ ಪ್ಯಾಕೆಟ್ ಇರುತ್ತೆ, ಬೊಕ್ಕೆ ಥರ ಇದೆ, ಗಾಳಿಪಟ ಥರ ಇದೆ, ಬ್ಯಾಗ್ ಇದೆ, ಇಲ್ಲೂ ಕೂಡ ಬ್ಯಾಗ್ ಇದೆ.
ಹೌದು, ಒಂದು ಪ್ಯಾಕೆಟ್ ಇದು ಸ್ವಲ್ಪ ಗ್ರ್ಯಾಂಡ್ ಬೇಕಂದರೆ ಸ್ವಲ್ಪ ಕ್ವಾಂಟಿಟಿ ಚೆನ್ನಾಗಿರೋದು ಬೇಕು, ಮತ್ತು ಕ್ವಾಂಟಿಟಿ ಜಾಸ್ತಿ ಇರೋದು ಬೇಕು, ಕ್ವಾಲಿಟಿ ಚೆನ್ನಾಗಿರ್ಬೇಕಂದ್ರೆ ಇದೆಲ್ಲ ಇದು ಮಾಡ್ತಾರೆ.
ಹಾಂ, ಬೇಕು ಅಂದರೆ ಹ್ಞೂ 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 ಅರ್ಶಿನ ಕುಂಕುಮದ ಪ್ಯಾಕ್ಸ್.
ನ್ಯೂ ಟ್ರೆಂಡ್ ಬಾಸಿಂಗ ಕೇಳ್ತಾರಲ್ಲ ಅಂಥವ್ರಿಗೆ ಇದೆಲ್ಲ ಸಿಗುತ್ತೆ.
ಹ್ಮ್
ಇನ್ನೂ ವೆರೈಟೀಸ್ಗಳು ಬರುತ್ತೆ ಸುಮಾರು. ಈಗ ಪ್ರೆಸೆಂಟ್ ಮದುವೆ ಸೀಸನ್ ಇದೆಯಲ್ಲ, ಆಲ್ಮೋಸ್ಟ್ ಇದು ಪ್ರೆಸೆಂಟ್ ಇದೆ ನಮ್ಮ ಹತ್ರ ಈಗ.
ಗಂಡು ಹೆಣ್ಣಿಗೆ ಬಾಸಿಂಗ ಕಟ್ತಾರಲ್ಲ, ಅದರಲ್ಲೇ ನಿಮಗೆ ಡಿಸೈನ್ಗಳಲ್ಲಿ ಬಾಸಿಂಗ ಸಿಗುತ್ತೆ. ಹೆಣ್ಣಿಗೆ ಮಾತ್ರ ಕಟ್ಟದ?
ಇಲ್ಲ, ಗಂಡು ಹೆಣ್ಣಿಗೆ ಇಬ್ರಿಗೂ ಬರುತ್ತೆ ಇದ್ರಲ್ಲಿ.
ಎರಡಕ್ಕೂ ಇದೆಯಾ? ಇಬ್ರಿಗೂ ಇದೆಯಾ?
ಹಾಂ ಹೌದು, ಫ್ರಂಟ್ ಬ್ಯಾಕ್ ಎರಡು ಬರುತ್ತೆ ಇದ್ರಲ್ಲಿ.
ಹಾಂ ಹಾಂ ಹಾಂ
ಈಗ ಇದೊಂದು ಟ್ರೆಂಡ್ ನಡೀತಾ ಇದೆ.
ಹ್ಞೂ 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 ಮದುವೆಗಳಿಗೆ, ನಿಮ್ಮ ಮನೆಯ ಶುಭ ಸಮಾರಂಭಗಳಿಗೆ ಬೇಕಾದ ಎಲ್ಲ ವಸ್ತುಗಳು ಒಂದೇ ಶಾಪಲ್ಲಿ ಸಿಗುತ್ತೆ. ಅಮರ್ನಾಥ್ ಪೂಜಾ ಸ್ಟೋರ್ದು ಅಡ್ರೆಸ್ ಹೇಳ್ಬೇಕಂದ್ರೆ ದೇವರಾಜ್ ಮಾರ್ಕೆಟಲ್ಲಿ ಹಣ್ಣುಗಳನ್ನ ಹೊರಗಡೆ ಚಿಕ್ಕಡಿಯಾರ್ದ ಹತ್ರ ಹಣ್ಣುಗಳನ್ನ ಮಾರ್ತಿರ್ತಾರೆ. ಆ ಗೇಟಿಂದ ಒಳಗಡೆ ಹೋಗಿ ಲೆಫ್ಟಿಗೆ ಕೊನೆ ಅಂಗಡಿನೇ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಏನಾದ್ರೂ ಶಾಪ್ ಗೊತ್ತಾಗಿಲ್ಲ ಅಂದ್ರೆ ಅವ್ರಿಗೆ ಕಾಲ್ ಮಾಡಿ, ಅವರೇ ಕೂಡ ಪಿಕ್ ಮಾಡ್ತಾರೆ ನಿಮ್ನ. Shop address, contact details, current location ಎಲ್ಲ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.